Welcome to R D C Bharavase Anveshana K A S twenty twenty four prelims test series. ಇವತ್ತಿನ topic ancient history. The first question, the first animals to be domesticated were. ಈ ಒಂದು ಕೆಳಗಿನ ಕ್ವೆಶ್ಚ ಫಸ್ಟ್ ಕ್ವೆಶನ್ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಡೊಮೆಸ್ಟಿಕೇಶನ್ಗೆ ಯೂಸ್ ಮಾಡಿದಂತಹ ಮೊದಲ ಪ್ರಾಣಿಗಳು ಯಾವುದು ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one dog, goat, sheep. Second one dog, horse, goat. Third one horse, sheep, goat. Fourth one horse, sheep, elephant. ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರ್ ಅಂದ್ರೆ option A is the correct answer. The next question, earliest evidence of rice cultivation comes from the valley of. ಈ ಕೆಳಗಿನವುಗಳಲ್ಲಿ ಭತ್ತದ ಒಂದು ಕಲ್ಟಿವೇಶನ್ ನಮಗೆ ಅದರ ಪುರಾವೆಗಳು ಲಭ್ಯವಾಗಿರುವಂತಹ ವ್ಯಾಲಿ ಯಾವುದು ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one Ganga, second one Belan, third one Bolan, fourth one Narmada. ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರ್ ಅಂದ್ರೆ option B is the correct answer. The next question, large number of bone implements have been found from. ಈ ಕೆಳಗಿನವುಗಳಲ್ಲಿ ಅತಿ ಹೆಚ್ಚು ಬೋನ್ನ ಒಂದು ಮೂಳೆಯ ಒಂದು ಸಲಕರಣೆಗಳು ಎಲ್ಲಿ ಕಂಡು ಬಂದಿದೆ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First option Hunsagi, second one Mahadaha, third one Chopani Mando, fourth one Sarai Nahar Rai. ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರ್ ಅಂತ ಹೇಳಿದ್ರೆ option C is the correct answer. The next question, father of pre Indian history. ಈ ಕೆಳಗಿನವುಗಳಲ್ಲಿ ಪ್ರೀ ಇಂಡಿಯನ್ ಹಿಸ್ಟ್ರಿಯ ಫಾದರ್ ಯಾರು ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one V S Vankar, second one Robert Foote, third one Dayaram Sahni, fourth one Alexander Cunningham. ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರ್ ಅಂದ್ರೆ ರಾಬರ್ಟ್ ಫೂಟ್. ಹಾಗಾದ್ರೆ ವಿ ಎಸ್ ವಂಕರ್ ಅನ್ನುವಂತ ಅನ್ನೋರು ಏನು ಬಿಂಬಿಟ್ಕ ಅನ್ನುವಂಥದ್ದನ್ನ ಕಂಡುಹಿಡಿದಿದ್ದಾರೆ. ದಯಾರಾಮ್ ಸಹನಿ ಅನ್ನುವಂಥವ್ರು ಹರಪ್ಪ ನಗರವನ್ನ ಕಂಡುಹಿಡಿದಿದ್ದಾರೆ. ಅಲೆಕ್ಸಾಂಡರ್ ಕನ್ನಿಂಗ್ಹಮ್ ಅನ್ನೋರು ಏಯ್ಟೀನ್ ಸಿಕ್ಸ್ಟಿ ಒನ್ ಅಲ್ಲಿ ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾದ ಮೊದಲ ನಿರ್ದೇಶಕರಾಗಿ ಒಂದು ಕಾರ್ಯವನ್ನ ನಿರ್ವಹಿಸಿರ್ತಾರೆ. Robert Foote discovered first Paleolithic tool. Robert Foote ಅನ್ನುವಂತಹವರು ಪೇಲಿಯೋಲಿಥಿಕ್ ನ ಕಾಲಘಟ್ಟದಲ್ಲಿ ಕಂಡುಬರುವಂತಹ ಒಂದು ಟೂಲ್ ನ ಕಂಡುಹಿಡಿತಾರೆ. ಅವರು ಎಲ್ಲಿ ಕಂಡುಹಿಡಿತಾರೆ ಅಂದ್ರೆ ಆಂಧ್ರ ಪ್ರದೇಶದ ಕರ್ನೂಲಲ್ಲಿ ಕಂಡುಹಿಡಿತಾರೆ. ಹಾಗಾಗಿ ಇವ್ರನ್ನ ಪ್ರೀ ಇಂಡಿಯನ್ ಹಿಸ್ಟ್ರಿದ ಪಿತಾಮಹ ಅಂತ ಹೇಳಿ ಕರೀತಾರೆ. The next question, who coined the term Paleolithic, Mesolithic and Neolithic? ಈ ಕೆಳಗಿನವರುಗಳಲ್ಲಿ ಪೇಲಿಯೋಲಿಥಿಕ್, ಮೀಸೋಲಿಥಿಕ್ ಮತ್ತು ನಿಯೋಲಿಥಿಕ್ ಅನ್ನುವಂಥ ಪದವನ್ನ ನೀಡಿದವರು ಯಾರು ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one John Marshall, second one James Prinsep, third one Robert Foote, fourth one John Lubbock. ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರ್ ಅಂದ್ರೆ option D is the correct answer.
The next question, which among the below statement is not true regarding pottery of Chalcolithic period? ಈ ಕೆಳಗಿನ ಸ್ಟೇಟ್ಮೆಂಟ್ಗಳಲ್ಲಿ ಚಾಲ್ಕೋಲಿಥಿಕ್ ನ ಕಾಲಘಟ್ಟದಲ್ಲಿದ್ದಂತಹ ಮಡಿಕೆಗಳಿಗೆ ಸಂಬಂಧಪಟ್ಟಂತಹ ಸ್ಟೇಟ್ಮೆಂಟ್ ಯಾವುದು ತಪ್ಪಾಗಿದೆ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one, they did not use potter's wheel to make pots. ಇವ್ರು ಏನ್ ಮಾಡ್ತಿ ಈ ಕಾಲಘಟ್ಟದಲ್ಲಿ ಏನ್ ಮಾಡ್ತಿರ್ತಾರೆ ಅಂದ್ರೆ ಒಂದು ಮಡಿಕೆಯನ್ನ ತಯಾರು ಮಾಡ್ಲಿಕ್ಕೋಸ್ಕರ ಒಂದು ಚಕ್ರವನ್ನ ಯೂಸ್ ಮಾಡ್ತಾ ಇರಲಿಲ್ಲ ಅಂತ ಹೇಳಿ ಮೊದಲ ಸ್ಟೇಟ್ಮೆಂಟ್ ಹೇಳ್ತಾ ಇದ್ದಾರೆ. Second statement, ochre colour pottery was popular in Gangetic belt. Ochre colour pot ಅನ್ನುವಂಥದ್ದು ಗ್ಯಾಂಗ್ಯಾಟಿಕ್ ಬೆಲ್ಟ್ ನಲ್ಲಿ ನಮಗೆ ಕಂಡು ಬಂದಿದೆ, ಅಲ್ಲಿ ಪಾಪ್ಯುಲರ್ ಆಗಿದೆ ಅಂತ ಹೇಳಿ ಸೆಕೆಂಡ್ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Third statement, painted pots were found during this period. ಈ ಒಂದು ಕಾಲಘಟ್ಟದಲ್ಲಿ ಮಡಿಕೆಯ ಮೇಲೆ ಪೇಂಟಿಂಗ್ಗಳು ಬರೆದಿರುವಂತಹ ಪುರಾವೆಗಳು ಲಭ್ಯವಾಗಿದೆ ಅಂತ ಮೂರನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Next statement, black, red and ochre pots were common. ಈ ಒಂದು ಕಾಲಘಟ್ಟದಲ್ಲಿ ಕಪ್ಪು, ಕೆಂಪು ಮತ್ತು ಆಕರ್ನ ಮಡಿಕೆಗಳು ಇಲ್ಲಿ ಕಾಮನ್ ಆಗಿ ಇದೆ ಅಂತ ಹೇಳಿ ನಾಲ್ಕನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. ಹಾಗಾದ್ರೆ ಈ ಕೆಳಗಿನ ಸ್ಟೇಟ್ಮೆಂಟ್ಗಳಲ್ಲಿ ಯಾವುದು ತಪ್ಪು ಅನ್ನುವಂಥದ್ದನ್ನ ಗುರುತಿಸೋದಾದ್ರೆ ಇದು ಕರೆಕ್ಟ್ ಆಗಿರುವ ಆನ್ಸರ್ ಅಂದ್ರೆ option A is the correct answer. ಯಾಕೆ ಅಂತ ಹೇಳಿದ್ರೆ ಈ ಒಂದು ಕಾಲಘಟ್ಟದಲ್ಲಿ ಏನ್ ಮಾಡ್ತಿರ್ತಾರೆ, ಮಡಿಕೆ ಮಾಡ್ಲಿಕ್ಕೋಸ್ಕರ ಒಂದು ಚಕ್ರದ ಚಕ್ರವನ್ನ ಯೂಸ್ ಮಾಡ್ತಿರ್ತಾರೆ. ಈ ಚಕ್ರದ ಅನ್ವೇಷಣೆ ಬಗ್ಗೆ ಇವರಿಗೆ ನಿಯೋಲಿಥಿಕ್ ನ ಪೀರಿಯಡ್ ಅಲ್ಲೇ ಗೊತ್ತಿರುತ್ತದೆ. ಹಾಗಾಗಿ ಇವರು ಮಡಿಕೆಗಳನ್ನ ಮಾಡ್ಲಿಕ್ಕೋಸ್ಕರ ವೀಲ್ ನ ಯೂಸ್ ಮಾಡ್ತಿರ್ತಾರೆ. The next question, which among the below is not the theme of Bhimbetka painting? ಈ ಕೆಳಗಿನ ಸ್ಟೇಟ್ಮೆಂಟ್ಗಳಲ್ಲಿ ಯಾವುದು ಬಿಂಬಿಟ್ಕಾ ಒಂದು ಪ್ರದೇಶದಲ್ಲಿ ಕಂಡುಬಂತಹ ಚಿತ್ರಕಲೆಗೆ ಸಂಬಂಧಿಸಿದಂತಹ ತಪ್ಪಾಗಿರುವಂತಹ ಒಂದು ಸ್ಟೇಟ್ಮೆಂಟ್ ನ ಗುರುತಿಸಬೇಕಾಗಿದೆ. First one, various animals like elephant, bison, deer, peacock and snakes are depicted. Bhimbetka painting ಅಲ್ಲಿ ನಮಗೆ ಆನೆದು, ಬೈಸನ್, ಡೀರ್ ಮತ್ತೆ ಪಿಕಾಕ್, ಸ್ನೇಕ್ಸ್ ನ ಒಂದು ಚಿತ್ರಗಳು ಲಭ್ಯವಾಗಿದೆ ಅಂತ ಹೇಳಿ ಮೊದಲ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Second statement, hunting scenes and fight scenes with armed men. ಏನ ಏನಂತ ಹೇಳಿದ್ರೆ ಖಡ್ಗಧಾರಿ ಮನುಷ್ಯ ಒಂದು ಪ್ರಾಣಿಗಳನ್ನ ಬೇಟೆ ಆಡುವಂತಹ ಒಂದು ಚಿತ್ರಕಲೆಯು ಕೂಡ ನಮಗೆ ಲಭ್ಯವಾಗಿದೆ ಅಂತ ಎರಡನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Next statement, simple geometric designs and symbols. ಈ ಒಂದು ಪೇಂಟಿಂಗ್ ಅಲ್ಲಿ ಏನ ಏನಾಗುತ್ತೆ ಅಂತಂದ್ರೆ ಸಿಂಪಲ್ ಜೆಮೆಟ್ರಿಕ್ ಅಂದ್ರೆ ಸ್ಕ್ವೇರು, ರೆಕ್ಟಾಂಗಲ್, ಟ್ರಯಾಂಗಲ್ ಆಗಿರುವಂತ ಜೆಮೆಟ್ರಿಕ್ ನ ಸಿಂಬಲ್ಸ್ ಮತ್ತೆ ಡಿಸೈನ್ಸ್ಗಳು ಲಭ್ಯವಾಗಿದೆ ಅಂತ ಮೂರನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Next statement, community tribal gathering for decision making. ಅಂದ್ರೆ ಕಮ್ಯುನಿಟಿ ಒಟ್ಟಿಗೆ ಕೂತ್ಕೊಂಡು ಒಂದು ಡಿಸಿಷನ್ ನ ತಗೊಳ್ಳುವಂತಹ ಪೇಂಟಿಂಗು ನಮಗೆ ಲಭ್ಯವಾಗಿದೆ ಬಿಂಬಿಟ್ಕದಲ್ಲಿ ಅಂತ ಹೇಳಿ ನಾಲ್ಕನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. ಹಾಗಾದ್ರೆ ಈ ಕೆಳಗಿನ ಸ್ಟೇಟ್ಮೆಂಟ್ ಅಲ್ಲಿ ಯಾವ್ದು ತಪ್ಪು ಅಂತ ಹೇಳಿದ್ರೆ ಫೋರ್ತ್ ಸ್ಟೇಟ್ಮೆಂಟ್ ತಪ್ಪು. ಹಾಗಾದ್ರೆ ಈ ಕೆಳಗಿನ ಕ್ವೆಶನ್ಸ್ ಅಲ್ಲಿ ಯಾವ್ದು ಸ್ಟೇಟ್ಮೆಂಟ್ ಸರಿಯಾಗಿದೆ ಈ ಕ್ವೆಶನ್ಸ್ಗೆ ಅಂದ್ರೆ option D is the correct answer. The next question, which among the below statements are true regarding Indus Valley Civilization? ಈ ಕೆಳಗಿನವುಗಳಲ್ಲಿ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ಗೆ ಸಂಬಂಧಪಟ್ಟಂತ ಯಾವ ಒಂದು ಕರೆಕ್ಟ್ ಯಾವ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one, it is the first urban civilization in South Asia. ಈ ಒಂದು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಅನ್ನುವಂಥದ್ದು ದಕ್ಷಿಣ ಏಷ್ಯಾದಲ್ಲೇ ತುಂಬಾ ಅಂದ್ರೆ ಒಂದು ಫಸ್ಟ್ ನಗರೀಕರಣವಾದಂತಹ ಒಂದು ಸಿವಿಲೈಸೇಷನ್ ಅಂತ ಹೇಳಿದ್ರೆ ಅದು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಅಂತ ಮೊದಲೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ.
Next statement, it was contemporary of Mesopotamia civilization. Indus Valley civilization ನ ಜೊತೆಗೇನೆ ಮೆಸೊಪಟೋಮಿಯಾ ಸಿವಿಲೈಸೇಷನ್ ಇತ್ತು ಅಂತ ಹೇಳಿ ಹೇಳ್ತಾರೆ. ಹಾಗಾದ್ರೆ ಮೆಸೊಪಟೋಮಿಯಾ ಸಿವಿಲೈಸೇಷನ್ ಅವರು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ನ ಜನಗಳನ್ನ ಮೆಲುಹಾ ಅಂತ ಹೇಳಿ ಕರೀತಾ ಇರ್ತಾರೆ. Third statement, it belongs to the Bronze Age. ಈ ಒಂದು ಕಾಲಘಟ್ಟದಲ್ಲಿ ನಮಗೆ ಕಂಚಿನ ಯುಗ ಅಂತ ಹೇಳಿ ಕೂಡ ಕರೀತಾರೆ. Next statement, it extend from Indus to Ghaggar Hakra belt. Indus Valley civilization ಅನ್ನುವಂಥದ್ದು ಸಿಂಧೂ ನಗ ಸಿಂಧೂ ನದಿಯಿಂದ ಗಗ್ಗರ್ ಹಾಕ್ರಾ ನದಿಯವರೆಗೂ ಕೂಡ ಎಕ್ಸ್ಟೆಂಡ್ ಆಗಿತ್ತು ಅಂತ ನಾಲ್ಕನೇ ಸ್ಟೇಟ್ಮೆಂಟ್ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one one three, second one one two three, third one two three four, fourth one all of the above. ಇದು ಕರೆಕ್ಟ್ ಆಗಿರುವಂತ ಆನ್ಸರ್ ಅಂದ್ರೆ all of the above is the correct answer. ಹಾಗಾದ್ರೆ ಇಂಡಸ್ ಸಿವಿಲೈಸೇಷನ್ ನಮ್ಗೆ ಎಲ್ಲಿ ಕಂಡು ಬರುತ್ತೆ ಅಂದ್ರೆ ಇಂಡಿಯಾದಲ್ಲಿ ಕಂಡು ಬರುತ್ತೆ. ಮೆಸೊಪಟೋಮಿಯಾ ಸಿವಿಲೈಸೇಷನ್ ಅನ್ನುವಂಥದ್ದು ಇರಾಕಲ್ಲಿ ಕಂಡು ಬರುತ್ತದೆ. ನೈಲ್ ಸಿವಿಲೈಸೇಷನ್ ಅಥವಾ ಈಜಿಪ್ಟ್ ಸಿವಿಲೈಸೇಷನ್ ಅನ್ನುವಂಥದ್ದು ನಮಗೆ ಈಜಿಪ್ಟ್ ಅಲ್ಲಿ ಕಂಡು ಬರುತ್ತೆ. ಹಾಗೆಯೇ ಚೈನಾ ಅನ್ನೋ ಚೈನಾ ಸಿವಿಲೈಸೇಷನ್, ವಾಂಗೋ ಸಿವಿಲೈಸೇಷನ್ ಅನ್ನು ಚೈನಾದಲ್ಲಿ ಕಂಡು ಬರುತ್ತೆ. ಇಂಕಾ ಸಿವಿಲೈಸೇಷನ್ ಮತ್ತೆ ಮಾಯಾ ಅನ್ನುವಂಥ ಸಿವಿಲೈಸೇಷನ್ ನಮಗೆ ಅಮೇರಿಕಾದಲ್ಲಿ ಕಂಡು ಬರುತ್ತದೆ. The next question, which among the below are true concerning citadel of Indus Valley civilization? ಈ ಕೆಳಗಿನವುಗಳಲ್ಲಿ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಅಲ್ಲಿ ಇದ್ದಂತಹ ಸಿಟೇಡಲ್ಗೆ ಸಂಬಂಧಿಸಿದಂತೆ ಯಾವ ಒಂದು ಸ್ಟೇಟ್ಮೆಂಟ್ ಸರಿಯಾಗಿದೆ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. ಸಿಟೇಡಲ್ ಅನ್ನುವಂಥದ್ದು ಏನು ಅಂತ ಹೇಳಿದ್ರೆ ಪುರದುರ್ಗ ಅಥವಾ ಮೇಲೆ ಇರುವ ಮೇಲೆ ಮೇಲಿನ ವರ್ಗದ ಜನಗಳು ಉಳಿಯುವಂತಹ ಸ್ಥಳವನ್ನ ಸಿಟೇಡಲ್ ಅಂತ ಹೇಳಿ ಕರೀತಾರೆ. First statement, it was a small area. Citadel ಅನ್ನುವಂಥದ್ದು ಒಂದು ಚಿಕ್ಕ ಪ್ರದೇಶವಾಗಿದೆ ಅಂತ ಹೇಳಿ ಮೊದಲ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Second one, it was situated on the western part of the city. ಈ ಸಿಟೇಡಲ್ ಅನ್ನುವಂಥದ್ದು ಏನು ಒಂದು ನಗರ ಏನು ನಗರ ಪ್ರದೇಶದ ದಕ್ಷಿಣ ಭಾಗದಲ್ಲಿತ್ತು ಅಂತ ಹೇಳಿ ಎರಡನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Next statement, rulers and prominent people lived it. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಆಳುವ ವರ್ಗದವರು, ಪುರೋಹಿತರು ಮತ್ತು ಶ್ರೀಮಂತರು ಇಲ್ಲಿ ವಾಸವಾಗಿದ್ರು ಅಂತ ಹೇಳಿ ಹೇಳುವಂಥದ್ದು. Next statement, it had no granaries ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ರೀತಿಯಾದಂತಹ ಗ್ರಾನರೀಸ್ಗಳನ್ನ ಕೂಡಿರ್ತಿರ್ಲಿಲ್ಲ ಅಂತ ಹೇಳಿ ನಾಲ್ಕನೇ ಸ್ಟೇಟ್ಮೆಂಟ್ ಹೇಳ್ತಿದೆ. ಹಾಗಾದ್ರೆ ಇದಕ್ಕೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಏನು ಅಂತ ಹೇಳುವಂಥದ್ದು ಗುರುತಿಸಬೇಕಾಗಿದೆ. First one one three, second one one two three, third one two three four, fourth one all of the above. ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರ್ ಅಂದ್ರೆ option B is the correct answer. ಇಲ್ಲಿ ಇಲ್ಲಿ ಗ್ರಾನರೀಸ್ ನ ಕೂಡಿಡ್ತಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ಸಿಂಧು ನಗರದ ಸಿಂಧು ನದ್ ಸಿಂಧು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಇದ್ದಂತಹ ನಗರ ಎಲ್ಲವೂ ಕೂಡ ನದಿಗಳ ಪಕ್ಕದಲ್ಲಿರುತ್ತೆ. ಇಲ್ಲಿ ಏನಾಗುತ್ತೆ, ಪ್ರವಾಹಗಳು ಆಗಿ ಅತಿ ಹೆಚ್ಚಾಗಿ ಬರ್ತಾ ಇರ್ತವೆ. ಹಾಗಾಗಿ ಇವರು ಗ್ರಾನರೀಸ್ ನ ಕೂಡಿಡ್ತಿರ್ತಾರೆ. The next question, which among the below is not a feature of Indus Valley civilization? ಈ ಕೆಳಗಿನವುಗಳಲ್ಲಿ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ಗೆ ಸಂಬಂಧಪಟ್ಟಂತಹ ತಪ್ಪಾಗಿರುವಂತಹ ಸ್ಟೇಟ್ಮೆಂಟ್ ನ ಗುರುತಿಸಬೇಕಾಗಿದೆ. First option, town planning had grid system. ಈ ಒಂದು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಅಲ್ಲಿ ಟೌನ್ ಪ್ಲಾನಿಂಗ್ ಅನ್ನುವಂಥದ್ದು ಏನೋ ನೈಂಟಿ ಡಿಗ್ರಿಯಲ್ಲಿ ಇವರು ಒಂದು ಪ್ಲಾನ್ ಇಟ್ಕೊಂಡು ಮಾಡಿರ್ತಾರೆ ಅಂತ ಹೇಳಿ ಫಸ್ಟ್ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Second statement, burnt bricks with identical size were used for construction. ಏನಂತ ಹೇಳಿದ್ರೆ ಸುಟ್ಟ ಇಟ್ಟಿಗೆಗಳಲ್ಲಿ ಇವರು ಮನೆಗಳನ್ನ ಕಟ್ತಾ ಇರ್ತಾರೆ. ಈ ಆ ಸುಟ್ಟ ಇಟ್ಟಿಗೆಗಳೆಲ್ಲವೂ ಕೂಡ ಒಂದೇ ಸೈಜ್ ಅಲ್ಲಿ ಇರ್ತದೆ, ಯಾಕೆಂದ್ರೆ ಅವರು ಒಂದು ಅಚ್ಚನ್ನ ಯೂಸ್ ಮಾಡಿ ಕಟ್ತಾ ಇರ್ತಾರೆ, ಇಟ್ಟಿಗೆಗಳನ್ನ ತಯಾರು ಮಾಡಿ ಮನೆಗಳನ್ನ ಕಟ್ತಾ ಇರ್ತಾರೆ ಅಂತ ಹೇಳಿ ಎರಡನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Next statement, they had close drainage system. ಇವ್ರು ಏನಂತ ಹೇಳಿದ್ರೆ ಒಂದು ಮನೆಯ ಪಕ್ಕದಲ್ಲೇ ಡ್ರೈನೇಜ್ ಸಿಸ್ಟಮ್, ಈಗ ನಾವೆಲ್ಲ ನಮ್ಮ ಸುತ್ತಮುತ್ತದಲ್ಲಿ ಹೇಗೆ ಡ್ರೈನೇಜ್ ಸಿಸ್ಟಮ್ ಮಾಡ್ಕೊಂಡಿದ್ವಿ, ಈ ಈ ರೀತಿಯಾದಂತಹ ಡ್ರೈನೇಜ್ ಸಿಸ್ಟಮ್ ನ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ನ ಜನರು ಮೊದಲೇ ಮಾಡ್ಕೊಂಡಿದ್ರು ಅಂತ ಹೇಳಿ ಮೂರನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Fourth statement, they had no social groups and division of labour. ಇಲ್ಲಿ ಯಾವುದೇ ರೀತಿಯಾದಂತಹ ಸೋಷಿಯಲ್ ಗ್ರೂಪ್ಸ್ ಇರ್ಲಿಲ್ಲ, ಹಾಗೆಯೇ ಆ ಗ್ರೂಪ್ಸ್ಗೆ ತಕ್ಕನಾಗಿರುವಂತಹ ಕೆಲಸಗಳನ್ನ ನಿಯೋಜನೆ ಮಾಡಿರ್ಲಿಲ್ಲ ಅಂತ ಹೇಳಿ ನಾಲ್ಕನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. ಹಾಗಾದ್ರೆ ಈ ಕೆಳಗಿನವುಗಳಲ್ಲಿ ಯಾವುದು ತಪ್ಪು ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರ್ ಅಂದ್ರೆ option D is the correct answer. ಇಲ್ಲಿ ಎಲ್ಲವೂ ಕೂಡ ಸೋಷಿಯಲ್ ಗ್ರೂಪ್ಸ್ ಇರುತ್ತೆ. ಇಲ್ಲಿ ಶ್ರೀಮಂತರು, ಪುರೋಹಿತರು ಮತ್ತೆ ಮೇಲ್ವರ್ಗದಲ್ಲಿದ್ದಂತಹ ಜನಗಳು ಅಂತ ಹೇಳಿ ಸೋಷಿಯಲ್ ಗ್ರೂಪ್ಸ್ ನ ಮಾಡಿರ್ತಾರೆ. ಆ ಒಂದು ಜನಗಳಿಗೆ ಏನ್ ಮಾಡಿರ್ತಾರೆ ಅಂತ ಹೇಳಿದ್ರೆ ಅವರಿಗೆ ತಕ್ಕದಾದಂತಹ ಕೆಲಸಗಳನ್ನ ನಿಯೋಜನೆ ಮಾಡಿರ್ತಾರೆ. ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ನ ಟೌನ್ ಪ್ಲಾನ್ ಇದಾಗಿದೆ. ಇದು ಗ್ರಿಡ್ ಸಿಸ್ಟಮ್ ಅಂತ ಹೇಳಿದ್ರೆ ನೈಂಟಿ ಡಿಗ್ರಿಯಲ್ಲಿ ಅವರು ಒಂದು ರಸ್ತೆಗಳನ್ನ ನಿರ್ಮಾಣ ಮಾಡಿರ್ತಾರೆ. ಹಾಗೆಯೇ ಇಲ್ಲಿ ಸಿಟೇಡಲ್ ಅಂದ್ರೆ ನಾವು ಲಾಸ್ಟ್ ಟೈಮ್ ನೋಡಿದ ಹಾಗೆ ಒಂದು ನಗರದ ದಕ್ಷಿಣ ಅದು ಸಾರಿ ಪಶ್ಚಿಮ ಭಾಗದಲ್ಲಿ ಕಂಡು ಬರುವಂತದ್ದು ಸಿಟೇಡಲ್ ಅನ್ನುವಂಥದ್ದನ್ನ ಇಲ್ಲೇ ಗುರುತಿಸಬೇಕಾಗಿದೆ. ಹಾಗೆಯೇ ಮನೆಯ ಸುತ್ತಮುತ್ತದಲ್ಲಿ ಡ್ರೈನೇಜ್ ಸಿಸ್ಟಮ್ ನ ಎಷ್ಟು ಪ್ಲಾನ್ ಆಗಿ ಮಾಡಿದ್ದಾರೆ ಅನ್ನುವಂಥದ್ದನ್ನ ಇಲ್ಲಿ ಗುರುತಿಸಬಹುದಾಗಿದೆ. ಹಾಗೆಯೇ ಇಲ್ಲಿ ಕೆಳವರ್ಗದ ಜನಗಳು ಇದ್ದಂತಹ ಜಾಗವನ್ನ ಅದು ಕೆಳವರ್ಗ ಅಂತ ಹೇಳಿ ಕರೀತಾರೆ. ಹಾಗೆಯೇ ಏನು ಅಂತ ಹೇಳಿದ್ರೆ ಇವ್ರು ಮನೆಗಳನ್ನ ಯಾವುದೇ ಕಾರಣಕ್ಕೂ ಮೇನ್ ರೋಡಿಗೆ ಬಾಗಿಲುಗಳನ್ನ ಇಟ್ಟಿರಲ್ಲ, ಅದಕ್ಕೆ ಸಬ್ ಅಂದ್ರೆ ಪಕ್ಕದ ರೋಡ್ಗಳಲ್ಲಿ ಇರುತ್ತಲ್ಲ ಅಲ್ಲಿ ಇಟ್ಕೊಂಡಿರ್ತಾರೆ. ಲೋಥಲಲ್ಲಿ ಮಾತ್ರ ಮೇನ್ ರೋಡಿಗೆ ಅವರು ಮನೆಗಳನ್ನ ಮನೆಯ ಬಾಗಿಲನ್ನ ನಿರ್ಮಾಣ ಮಾಡ್ಕೊಂಡಿರುವಂತದ್ದು ನಮಗೆ ಕಂಡು ಬಂದಿದೆ. ಇವತ್ತಿನ ಕ್ವೆಶನ್ಸ್ ಇದಾಗಿದೆ. Thank you.